Welcome back to Cherry Vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು ತುಂಬ ಕಾತರದಿಂದ ಕಾಯ್ತಿರೋ ನವರಾತ್ರಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯವಾಗುತ್ತೆ ಹಾಗೂ ನಾವು ಎಷ್ಟು ದಿನಗಳ ಕಾಲ ಪೂಜೆ ಮಾಡಬೇಕಾಗತ್ತೆ, ಕಳಸವನ್ನು ಯಾವ ದಿವಸ ಸ್ಥಾಪನೆ ಮಾಡಬೇಕು, ಹಾಗೆ ಪೂಜೆಯನ್ನು ಯಾವ ದಿನ ಮುಕ್ತಾಯ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಆ ನವರಾತ್ರಿಯನ್ನು ಶರನ್ನವರಾತ್ರಿ ಅಂತ ಕರಿತೀವಿ. ಯಾಕಂದರೆ 9 + 1 10 ದಿನಗಳ ಕಾಲ ಆಚರಿಸುವಂತಹ ಹಬ್ಬ ಇದು. ದುರ್ಗಾ ಮಾತೆಯ ವಿವಿಧ 9 ರೂಪಗಳನ್ನು ಪೂಜಿಸುವಂಥ ಹಬ್ಬ. ದುರ್ಗಾದೇವಿ 9 ಅವತಾರಗಳನ್ನು ತಾಳಿ ಮಹಿಷಾಸುರನನ್ನು ಮರ್ದನ ಮಾಡಿ ಹಾಗೂ ರಾಕ್ಷಸರ ವಿರುದ್ಧ ಜಯವನ್ನು ಸಾಧಿಸಿ 10ನೇ ದಿವಸ ವಿಜಯದಶಮಿ ಅಂತ ಆಚರಣೆ ಮಾಡಲಾಗುತ್ತೆ. ಹಾಗಾದರೆ ಇಷ್ಟೊಂದು ಮಹತ್ವವಿರುವಂತಹ ಈ ದುರ್ಗಾ ಮಾತೆಯನ್ನು ಆರಾಧಿಸುವಂತಹ ನವರಾತ್ರಿ ಯಾವಾಗ ಆರಂಭ, ಯಾವಾಗ ಅಂತ್ಯವಾಗುತ್ತೆ, ಅದರ ಜೊತೆಗೆ ಪೂಜೆ ಯಾವಾಗ ಶುರು ಮಾಡಬೇಕು, ಯಾವಾಗ ಪೂಜೆನ ಅಂತ್ಯ ಮಾಡಬೇಕು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಮ್ಮ ನಾಡ ಹಬ್ಬ ದಸರಾ ಈ ವರ್ಷ ಅಂದರೆ 2024 ಗುರುವಾರ 3ನೇ ತಾರೀಕು ಅಕ್ಟೋಬರ್ 2024ರಂದು ಪ್ರಾರಂಭವಾಗುತ್ತದೆ. ಮತ್ತು ಶನಿವಾರ 12 ಅಕ್ಟೋಬರ್ 2024ರಂದು ವಿಜಯದಶಮಿಯೊಂದಿಗೆ ಮುಕ್ತಾಯಗೊಳ್ಳುತ್ತದೆ. ಈ 9 ದಿನಗಳು ಕೂಡ 9 ದೇವಿಯ ಅವತಾರಗಳನ್ನು ಪೂಜೆ ಮಾಡಿ ಕೊನೆಯ ದಿವಸ ಅಂದರೆ ಅಕ್ಟೋಬರ್ 12ರಂದು ವಿಜಯದಶಮಿಯನ್ನು ಆಚರಣೆ ಮಾಡಿ ಆ ನವರಾತ್ರಿಯ ಪೂಜೆಯನ್ನು ಅಂತ್ಯಗೊಳಿಸುತ್ತೇವೆ. ನವರಾತ್ರಿ ಪೂಜೆಯನ್ನು ಮಾಡಬೇಕು ಅಂದುಕೊಂಡವರು ಅಕ್ಟೋಬರ್ 3ನೇ ತಾರೀಕು ಗುರುವಾರದ ದಿವಸ ಕಳಸವನ್ನು ಸ್ಥಾಪನೆ ಮಾಡಿ ಅಖಂಡ ದೀಪವನ್ನು ಹಚ್ಚಿ ದುರ್ಗಾದೇವಿಯ ಪೂಜೆಯನ್ನು ಆರಂಭ ಮಾಡಬೇಕಾಗುತ್ತದೆ. ಇನ್ನು ಸಂಕಲ್ಪ ಮಾಡಿಕೊಂಡು ಉಪವಾಸ ಇರ್ತೀವಿ ಅಂತ ಅನ್ನೋರು ಉಪವಾಸ ಇದ್ದು ಈ ವ್ರತಾಚರಣೆ ಮಾಡಬಹುದು ಮತ್ತು ಉಪವಾಸ ಇಲ್ಲದೆ ಕೂಡ ಈ ವ್ರತವನ್ನು ಮಾಡ್ಬೋದು. ಇನ್ನು 9 ದಿನಗಳ ಕಾಲ ಈ ವ್ರತ ಮಾಡಿ ವಿಜಯದಶಮಿ ದಿವಸ ಬನ್ನಿ ವೃಕ್ಷದ ಪೂಜೆ ಮಾಡಿ ಬನ್ನಿ ವೃಕ್ಷದ ಪತ್ರೆಗಳನ್ನು ತಗೊಂಡು ಬಂದು ದೇವರಿಗೆ ಇಟ್ಟು ದುರ್ಗಾದೇವಿಯ ಪೂಜೆಯನ್ನು ಅಂತ್ಯಗೊಳಿಸಬೇಕಾಗುತ್ತದೆ. ಇನ್ನು ನೋಡ್ಕೊಂಬಂದ್ರಲ್ವ ನವರಾತ್ರಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯ ಆಗುತ್ತೆ ಅಂತ. ಇನ್ನು ನೆಕ್ಸ್ಟ್ ವಿಡಿಯೋ ಬಂದ್ಬಿಟ್ಟು ಘಟಸ್ಥಾಪನೆ ಅಥವಾ ಕಳಶ ಸ್ಥಾಪನೆ ಸರಳವಾಗಿ ನವರಾತ್ರಿನಲ್ಲಿ ಯಾವ ರೀತಿ ಮಾಡ್ಕೊಳ್ಳೋದ್ರು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಮಾಹಿತಿನ ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಮಸ್ಕಾರ.